ನಮಸ್ಕಾರ ಎಲ್ಲರೂ ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿರ್ತೀರಾ ಅಂತ ಅಂದ್ಕೊಂಡಿದ್ದೀನಿ ಸ್ನೇಹಿತರೆ. ಫಸ್ಟ್ ಟೈಮ್ ನನ್ನ ಚಾನೆಲ್ ಯಾರು ನೋಡ್ತಾ ಇದ್ದೀರಾ ಅವ್ರು ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿ ಬರೋ ಬೆಲ್ ಐಕನ್ನ ಕ್ಲಿಕ್ ಮಾಡೋದ್ರಿಂದ ನಾ ಯಾವುದೇ ವಿಡಿಯೋ ಅಪ್ಲೋಡ್ ಮಾಡಲು ಫಸ್ಟ್ ನೋಟಿಫಿಕೇಷನ್ ಬರುತ್ತೆ ಸ್ನೇಹಿತರೆ. ಇವತ್ತು ಏಪ್ರಿಲ್ ಲೆವೆಂತ್ ನಮ್ಮದು ವೆಡ್ಡಿಂಗ್ ಆ್ಯನಿವರ್ಸರಿ. ನಮ್ಮದು ಮದುವೆ ಆಗಿ ಇವತ್ತಿಗೆ ಹನ್ನೊಂದು ವರ್ಷ ತುಂಬ್ತಾ ಇದೆ. ಅದಕ್ಕೆ ಬೆಳಗ್ಗೆ ಎದ್ದು ಸ್ವಲ್ಪ ಲೇಟಾಗಿ ಲೇಟೇ ಆಯಿತು. ಸ್ವಲ್ಪ ಅಂತಲ್ಲ, ಬೆಳಗ್ಗೆ ಬೇಗನೆ ಎದ್ದೆ. ಬಟ್ ಪೂಜೆ ಎಲ್ಲ ಮಾಡ್ತಿರೋ ಸ್ವಲ್ಪ ಲೇಟೇ ಆಗ್ತಾಯಿದೆ. ಏನಕ್ಕೆ ಅಂದರೆ ನಿನ್ನದ್ದು ಇದ್ನಲ್ಲ, ಬೆಳಗ್ಗೆ ಐದುವರೆಗೆ ಎಚ್ಚರ ಆಯಿತು ಅಂತ ಅವನು ಕೂಡ ಬೇಗ ಎದ್ದ, ನಾನು ಕೂಡ ಬೇಗನೆ ಎದ್ದೆ. ಬಟ್ ಅವನ ಜೊತೆಗೆ ಆಡಿಕೊಂಡು ತಿಂಡಿ ಎಲ್ಲ ಮಾಡಿಕೊಂಡು ಅವನ ತಿಂಡಿ ಅವನಿಗೆ ತಿಂಡಿ ಮಾಡಿ ಎಲ್ಲ ಮಾಡಿ ತಿನ್ನಿಸಿ ಮಲಗಿಸೋ ತನಕ ಹತ್ತು ಗಂಟೆ ಆಗೋಯಿತು. ಪುನಃ ನಾನು ಮನೆಯೆಲ್ಲ ಕ್ಲೀನ್ ಮಾಡಿ ಮತ್ತು ದೇವ್ರ ಮನೆಗೆ ಪೂಜೆಗೆಲ್ಲ ರೆಡಿ ಮಾಡಿಟ್ಕೊಂಡು ನಾನು ಪೂಜೆ ಮಾಡೋ ತನಕ ಹನ್ನೊಂದು ಗಂಟೆನೇ ಆಗಿತ್ತು. ಸರಿ, ಬೇಗ ಬೇಗ ಅಂತ ಮಾಡ್ಕೊಬಿಡೋಣ ಪೂಜೆನೇ ಅಂತ ಹೇಳ್ಬಿಟ್ಟು ಬೇಗ ಮಾಡ್ಕೋತಾ ಇದ್ದೆ. ನಿನ್ನದಿದ್ರಂತೂ ಭಾಳ ಸ್ವಲ್ಪ ಹಿಂಸೆನೇ ಆಗಿಬಿಡುತ್ತೆ. ನನ್ನ ಹಸ್ಬೆಂಡು ಕೂಡ ಇವತ್ತು ಲೀವಲ್ಲಿದ್ದರು, ಆದ್ದರಿಂದ ಅವ್ನು ನೋಡಿಕೊಂಡು ನಾನೆಲ್ಲ ಕೆಲಸನೂ ಬೇಗ ಮುಗಿಸ್ಕೊಂಡು, ಅವ್ನು ಮಲ್ಕೊಂಡಿದ್ದ, ಆದ್ದರಿಂದ ನಾನು ಇವಾಗ ಪೂಜೆ ಮಾಡ್ಕೋತಾ ಇದ್ದೀನಿ. ಗಂಟೆ ಸೌಂಡ್ ಮಾಡ್ಬಿಟ್ರೆ ಎಲ್ಲೇ ಎದ್ಬಿಡ್ತಾನೋ ನನ್ನ ಭಯಕ್ಕೆ ಹಾಗೇ ಪೂಜೆ ಮಾಡ್ಕೋತಾ ಇದ್ದೀನಿ. ವರ್ಷಗಳು ಎಷ್ಟು ಬೇಗ ಕಳೆಯುತ್ತೆ ಏನು ಅನ್ನೋದೇ ಗೊತ್ತಾಗೋದಲ್ಲ. ಇವಾಗ ಮದುವೆ ಆಗಿರೋ ಥರ ಕಾಣಿಸ್ತಿದೆ. ಇಷ್ಟು ಬೇಗ ಹನ್ನೊಂದು ವರ್ಷ ಅಂತಂದರೆ ಯಾರು ಕೂಡ ನಂಬ್ದಲ್ಲ ಸ್ಟೇಟಸಲ್ಲಿ ಹಾಕಿದಾಗ. ಪೂಜೆ ಎಲ್ಲ ಮಾಡ್ಕೊಂಡು ಅವ್ರಿಗೂ ಕೂಡ ಮಂಗಳಾರತಿ ಕೊಡ್ತಾಯಿದ್ದೆ. ನಿನ್ನದು ಕೂಡ ಮಲ್ಕೊಂಡಿದ್ನಲ್ಲ, ಸರಿ ಅಂತ ಹೇಳಿಬಿಟ್ಟು ಪೂಜೆ ಎಲ್ಲ ಆರತಿ ಎಲ್ಲ ಕೊಟ್ಟು ಅವ್ರಿಗೆ ಮತ್ತೆ ನಾನಿಲ್ಲಿ ಮಾಂಗಲ್ಯಕ್ಕೆ ಕುಂಕುಮ ಇಟ್ಕೋತಾ ಇದ್ದೀನಿ. ಧರ್ಮಸ್ಥಳದ್ದು ಕುಂಕುಮ ಕೂಡ ಇತ್ತು. ಧರ್ಮಸ್ಥಳ ಕುಂಕುಮನ ಮಾಂಗಲ್ಯಕ್ಕೆ ಇಟ್ಕೊಂಡು ನಮಸ್ಕಾರ ಮಾಡ್ಕೋತಾ ಇದ್ದೀನಿ. ನಮ್ಮದು ಮದುವೆ ಆಗಿದ್ದು ಧರ್ಮಸ್ಥಳದಲ್ಲೇ ಸ್ನೇಹಿತರೆ. ಅದು ನಾವು ಧರ್ಮಸ್ಥಳಕ್ಕೆ ಹೋಗೋ ಪ್ಲ್ಯಾನ್ ಇತ್ತು, ಬಟ್ ನೆಕ್ಸ್ಟ್ ಮಂತು ನಿನ್ನ ಚಿರಾಗ್ಗೆ ಮುಡಿ ತೆಗ್ಸೋದಿತ್ತು, ಅದಕ್ಕೋಸ್ಕರ ನೆಕ್ಸ್ಟ್ ಮಂತೇ ಹೋಗೋಣ ಅಂದ್ಕೊಂಡು ಸುಮ್ಮನೆ ಆದ್ವಿ. ತಿಂಡಿಗೆ ಅಂತ ಹೇಳಿಬಿಟ್ಟು ಮಾವಿನಕಾಯಿ ಪುಳಿಯೋಗರೆ ಮಾಡಿದ್ದೆ. ನನ್ನ ಹಸ್ಬೆಂಡ್ಗೆ ಅಂತ ಹೇಳಿಬಿಟ್ಟು ನಾನು ಮೀಶೋದಿಂದ ಒಂದು ಕುರ್ತಾ ತರಿಸಿದ್ದೆ. ಈ ಕಲರ್ ಕುರ್ತಾ ಅವ್ರ ಹತ್ರ ಇರಲಿಲ್ಲ. ಇದು ನನಗೆ ತ್ರೀ ಟ್ವೆಂಟಿ ಸಿಕ್ಸ್ ಅಂತ ಇದೆ ಇಲ್ಲಿ. ನನಗೆ ತ್ರೀ ಹಂಡ್ರೆಡ್ ರುಪೀಸ್ಗೆ ಸಿಕ್ತು, ಟ್ವೆಂಟಿ ಸಿಕ್ಸ್ ರುಪೀಸ್ ಡಿಸ್ಕೌಂಟ್ ಆಯಿತು. ಆ ಟೀ ಶರ್ಟ್ಸ್ ಎಲ್ಲ ನಮ್ಮ ಅಂಗಡಿಲೇ ಇತ್ತಲ್ಲ, ಅದಕ್ಕೆ ಸುಮ್ಮನೆ ಯಾವಾಗಲೂ ಟೀ ಶರ್ಟ್ ಆಗುತ್ತೆ ಅಂದ್ಬಿಟ್ಟು ಕುರ್ತಾ ತೊಗೊಂಡೆ. ಇದು ಚಿರಾಗ್ಗೆ ಅಂತ ತೊಗೊಂಡೆ. ಇದು ಕೂಡ ತುಂಬ ಚೆನ್ನಾಗಿದೆ, ಹಾಫ್ ಶರ್ಟು ಕಾಟನ್ನು. ಇದು ಕೂಡ ನನಗೆ ನೂರ ನಲವತ್ತ್ನಾಲ್ಕು ರೂಪಾಯಿಗೆ ಸಿಕ್ತು, ತುಂಬ ಕಡಿಮೆಯಲ್ಲಿ ಸಿಕ್ತು. ಮತ್ತು ನಾನು ಫ್ಲಿಪ್ಕಾರ್ಟಿಂದ ಜಸ್ಟ್ ಹರ್ಬ್ಸ್ ಅವರಿಂದ ಲಿಪ್ಸ್ಟಿಕ್ ತರಿಸಿದ್ದೆ. ಇದು ನನಗೆ ಒನ್ ಏಯ್ಟಿ ಫೈವ್ ರುಪೀಸ್ಗೆ ಇಷ್ಟು ಲಿಪ್ಸ್ಟಿಕ್ ಸಿಕ್ಕಿದೆ. ಎಲ್ಲ ಒಂದು ನಾಲ್ಕು ಥರ ಶೇಡ್ಸ್ ಇದೆ, ಕಲರ್ಸ್ ಇದೆ, ತುಂಬ ಚೆನ್ನಾಗಿದೆ. ಬಟ್ ಇದು ಕೆಮಿಕಲ್ ಅಲ್ಲ, ತುಂಬ ಜಾಸ್ತಿ ಏನು ಕೆಮಿಕಲ್ ಇರೋದಿಲ್ಲ, ಅದಕ್ಕೋಸ್ಕರ ತರಿಸಿದೆ. ಬಟ್ ಕೆಲವೊಂದು ಲಿಪ್ಸ್ಟಿಕ್ ಹಾಕಿದಾಗ ಇರಿಟೇಷನ್ ಆಗ್ತಿರುತ್ತೆ, ಬಟ್ ಇದು ಹಾಕಿದಾಗ ಹಾಕಿದ್ದೀನಿ ಲಿಪ್ಸ್ಟಿಕ್ ಹಾಕಿದ್ದೀನಿ ಅಂತಲೇ ಅನ್ನಿಸ್ತಾ ಇರಲಿಲ್ಲ ನನಗೆ. ತುಂಬ ಚೆನ್ನಾಗಿದೆ. ಇದು ಬೇಕು ಅಂದರೆ ನೀವು ಬೈ ಮಾಡ್ತೀನಿ ಅಂದರೆ ನಾನು ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಹಾಕಿರ್ತೀನಿ, ದಯವಿಟ್ಟು ಬೇಕಾದವರು ತೊಗೋಬೋದು.
ಆಮೇಲೆ ಮತ್ತೆ ನನ್ನ ಹಸ್ಬೆಂಡ್ಗೆ ಅಂತ ಹೇಳಿಬಿಟ್ಟು ಒಂದೆರಡು ಪರ್ಫ್ಯೂಮ್ ತೊಗೊಂಡಿದ್ದೆ. ಬೆಲ್ವಿಟಾದು ಬ್ಲ್ಯಾಕ್ ಆ್ಯಂಡ್ ಮತ್ತು ವೈಟ್ ಫರ್ ಪರ್ಫ್ಯೂಮ್ ತೊಗೊಂಡಿದ್ವಿ. ಇದು ಕೂಡ ತುಂಬ ಚೆನ್ನಾಗಿದೆ. ಇದು ನನಗೆ ಟೂ ಹಂಡ್ರೆಡ್ ರುಪೀಸಿಗೆ ಸಿಕ್ತು. ಆಫರಲ್ಲಿ ನಡೀತಾ ಇತ್ತು. ಇದು ಟೂ ಹಂಡ್ರೆಡ್ ರುಪೀಸಿಗೆ ಸಿಕ್ತು ನನಗೆ. ಇದು ಕೂಡ ಚೆನ್ನಾಗಿದೆ. ಇದ್ದು ಬೇಕಾದ್ರೆ ಲಿಂಕ್ ನಾನು ಡಿಸ್ಕ್ರಿಪ್ಷನ್ ಹಾಕಿರ್ತೀನಿ, ನೀವು ಬೇಕಾದರೆ ಬೈ ಮಾಡ್ಬೋದು. ಇದ್ರ ಎಮ್ ಆರ್ ಪಿ ಬಂದು ಫೈವ್ ಸೆವೆಂಟಿ ಸಿಕ್ಸ್ ರುಪೀಸ್ ಇದೆ, ಬಟ್ ನಂಗೆ ಟೂ ಹಂಡ್ರೆಡ್ ರುಪೀಸಿಗೆ ಮಾತ್ರ ಸಿಕ್ತು ಇದು. ಒಂದು ಹನ್ನೆರಡುವರೆ ಆಗಿತ್ತು. ಒಂದು ಫಂಕ್ಷನ್ ಇತ್ತು ಅಂತ ಹೇಳಿಬಿಟ್ಟು ಹೊರಡ್ತಾ ಇದ್ವಿ. ನಿನಾದ್ ಇನ್ನೂ ಕೂಡ ಮಲ್ಕೊಂಡಿದ್ದ. ಅವನನ್ನು ಹೆಬ್ಬಿಸ್ಕೊಂಡು ಅವನು ಕೂಡ ರೆಡಿ ಮಾಡಿಕೊಂಡು ಹೊರಟಿದ್ದೀವಿ. ಅಲ್ಲೇ ಮೈಸೂರಲ್ಲೇ ರಾಮಕೃಷ್ಣ ನಗರದಲ್ಲಿ ಒಂದು ಫಂಕ್ಷನ್ ಇತ್ತು, ಗೃಹ ಪ್ರವೇಶ. ಸರಿ ಅಂದ್ಕೊಂಡು ನಾವು ಹೊರಡೋಣ ಅಂತ ಅಂದ್ಕೊಂಡು ಗಿಫ್ಟೆಲ್ಲ ತೊಗೊಂಡು ಪ್ಯಾಕ್ ಮಾಡ್ಕೊಂಡು ಹೊರಟಿದ್ದೀವಿ. ಹಾಗೆಯೇ ಸ್ವಲ್ಪ ಬ್ಯಾಂಕಲ್ಲಿ ಕೆಲಸ ಇತ್ತು, ಹೋಗಬೇಕಾದ್ರೆ ನಾವು ಮುಗಿಸ್ಕೊಂಡು ಹೊರಟೋಗ್ಬಿಡೋಣ ಅಂತ ಅಂದ್ಕೊಂಡು ಹೊರಟಿದ್ವಿ. ಅಲ್ಲಿ ಸ್ವಲ್ಪ ಒಂದು ಐದು ನಿಮಿಷ ವೆಯ್ಟ್ ಮಾಡಿ ಅಂದರು, ಕೂತಿದ್ವಿ. ನಿನಾದ್ದು ಹಾಗೆ ಒಂದು ಸಿಮ್ ಸುಮ್ಮನೆ ಕೂತ್ಕೊಂಡಿದ್ನಲ್ಲ, ಒಂದು ವಿಡಿಯೋ ಮಾಡೋಣ ಅಂದ್ಕೊಂಡು ಮಾಡಿಕೊಂಡೆ. ಗೃಹ ಪ್ರವೇಶಕ್ಕೆ ಬಂದ್ವಿ. ಬಂದು ಇಲ್ಲಿ ಸತ್ಯನಾರಾಯಣ ಪೂಜೆ ಎಲ್ಲ ಮಾಡಿಸಿದ್ರು, ತುಂಬ ಚೆನ್ನಾಗಿ ಮಾಡಿಸಿದ್ರು. ಬಂದು ಅವ್ರಿಗೆಲ್ಲ ವಿಶ್ ಮಾಡಿ ಗಿಫ್ಟೆಲ್ಲ ಕೊಟ್ಟು ಊಟ ಕೂಡ ಮಾಡಿಕೊಂಡು ಹೊರಟ್ವಿ. ಅಲ್ಲಿಗೆ ಚಿರಾಗ್ ಮತ್ತು ನಮ್ಮಮ್ಮ ಕೂಡ ಬಂದಿದ್ದರು. ಚಿರಾಗ್ ಊರಲ್ಲಿದ್ನಲ್ಲ, ಅಮ್ಮನ ಜೊತೆಗೆ ಬಂದಿದ್ದ. ಮತ್ತು ಅಮ್ಮನ ಜೊತೆಗೇನೆ ಹೋದ, ಅಮ್ಮ ನಾನು ನಾಳೆ ಬರ್ತೀನಿ ಅಂತ ಅಂದ್ಕೊಂಡು ಸರಿ ಅಂದ್ಕೊಂಡು ಹಾಗೆ ಕೆಲವೊಂದು ಫೋಟೋಸ್ ಎಲ್ಲ ತೆಕ್ಕೊಂಡ್ವಿ, ಹೊರಟ್ವಿ. ಅಲ್ಲಿಂದ ಹೊರಡ್ಬೇಕಾದ್ರೆ ಕೆಲವೊಂದು ಮರದಲ್ಲಿ ಹೂಗಳೆಲ್ಲ ಇತ್ತು, ಪಿಂಕ್ ಕಲರು. ಮೈಸೂರಂತೂ ಸಿಕ್ಕಾಪಟ್ಟೆ ಹೂಗಳಾಗ್ಬಿಟ್ಟಿದೆ. ಈ ಥರದ ಪಿಂಕ್ ಕಲರ್ ಅಂತೂ ಸಖತ್ತಾಗಿ ಕಾಣಿಸ್ತಾ ಇತ್ತು. ಅದಕ್ಕೆ ಒಂದು ವಿಡಿಯೋ ಮಾಡ್ಕೊಳ್ಳೋಣ ಅಂದ್ಕೊಂಡು ಮಾಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ನೋಡಿ. ಮತ್ತು ಸಂಜೆ ಬಂದು ಮತ್ತೆ ಇನ್ನೊಂದು ಸಲ ಸ್ನಾನ ಮಾಡಿ ರೆಡಿಯಾಗಿದ್ದೀನಿ ನಾನಿವಾಗ. ಇಲ್ಲೇ ಎಲ್ಲಿ ಇವತ್ತು ಆ್ಯನಿವರ್ಸರಿ ಪ್ರಯುಕ್ತ ಯಾವ ದೇವಸ್ಥಾನಕ್ಕೂ ಹೋಗೋಕ್ಕಾಗಲಿಲ್ಲ. ನಿನಾದ್ನ ಅವ್ರ ಪಪ್ಪ ಕರ್ಕೊಂಡೋಗಿ ಊರಿಗೆ ಬಿಟ್ಬಿಟ್ಟು ಬಂದರು. ನಾವು ನಮ್ಮೂರಲ್ಲೇ ಅಯ್ಯಪ್ಪ ಸ್ವಾಮಿ ಪೂಜೆ ಎಲ್ಲ ಏರ್ಪಡಿಸಿದ್ರು, ಶಬರಿಮಲೆಗೆ ಹೋಗ್ತಾಯಿದ್ರು. ಅಲ್ಲಿಗೆ ಬಂದ್ವಿ ಪೂಜೆಗೆ ಅಂತ ಹೇಳ್ಬಿಟ್ಟು ಇಲ್ಲೇ ಪೂಜೆ ಮಾಡಿಸೋಣ ಅಂದ್ಕೊಂಡು ನಾನು ಮತ್ತು ನನ್ನ ಹಸ್ಬೆಂಡ್ ಇಬ್ಬರು ಕೂಡ ಬಂದ್ವಿ. ಅವ್ರು ಒಂದು ಕಡೆ ನಿಂತಿದ್ರು, ನಾವಿಲ್ಲಿ ಸ್ವಲ್ಪ ಸ್ಪೇಸ್ ಇತ್ತು, ಅಲ್ಲಿ ಕೂತ್ಕೊಂಡು ಭಜನೆ ಎಲ್ಲ ಮಾಡ್ತಾಯಿದ್ರಲ್ಲ ಅದನ್ನು ನೋಡ್ತಾ ಕೂತಿದ್ವಿ. ನಮ್ಮ ವೀರಭದ್ರೇಶ್ವರ ದೇವಸ್ಥಾನದಲ್ಲೇ ಮಾಡಿದ್ರು, ತುಂಬ ಅಲಂಕಾರ ಚೆನ್ನಾಗಿ ಮಾಡಿದರು. ಮತ್ತು ಅಲ್ಲಿ ಪ್ರಸಾದ ವ್ಯವಸ್ಥೆನೂ ಕೂಡ ಕೂಡ ಮಾಡಿದರು ನೈಟು. ಹಸ್ಬೆಂಡು ಏನೋ ಕೆಲಸ ಇದೆ, ನೀನು ಮುಗಿಸ್ಕೊಂಡು ಮನೆಗೆ ಹೊರಡು, ನಾನು ಬರ್ತೀನಿ ಅಂತ ಹೇಳಿದರು. ಸರಿ ಅಂದ್ಕೊಂಡು ಹಾಗೆ ವೀರಭದ್ರೇಶ್ವರನ ದೇವಸ್ಥಾನ ಎಲ್ಲ ಅಲಂಕಾರ ಮಾಡಿರೋ ದೇವ್ರಿಗೆ ಅದೆಲ್ಲ ನೋಡಿಕೊಂಡು ಪ್ರಸಾದದ ಕಡೆ ಹೋದ್ವಿ. ಇಲ್ಲೂ ಕೂಡ ಪ್ರಸಾದ ವ್ಯವಸ್ಥೆ ಎಲ್ಲ ತುಂಬ ಚೆನ್ನಾಗಿ ಮಾಡಿದರು. ಪ್ರಸಾದದೆಲ್ಲ ಮುಗಿಸ್ಕೊಂಡು ನಾನು ಮನೆಗೆ ಹೊರಟೆ. ಅವ್ರಿಗೂ ಸ್ವಲ್ಪ ಹುಳಿಯೆಲ್ಲ ತೊಗೊಂಡು ಬಂದಿದ್ದೆ, ಬಾಕ್ಸ್ ತೊಗೊಂಡೋಗಿದ್ದೆ. ಸ್ನೇಹಿತರೆ, ಈ ವಿಡಿಯೋ ಇಷ್ಟ ಆಗಿದೆ ಸ್ನೇಹಿತರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತು ನೆಕ್ಸ್ಟ್ ಒಂದು ಒಳ್ಳೆ ವಿಡಿಯೋದಲ್ಲಿ ನಾನು ನಿಮಗೆ ಸಿಗ್ತೀನಿ. Take care, bye.